Hi friends, welcome to my channel. Neenadena ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ. ಹಾಗೆ ಮೊದಲ ಬಾರಿ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದರಿಂದ ನನಗೆ ತುಂಬಾ ಸಹಾಯ ಆಗುತ್ತೆ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅಂತ ಅನಿಸಿದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ವಿಕ್ರಮ್ನ ನಿರಪರಾಧಿ ಅಂತ ಪ್ರೂವ್ ಮಾಡಬೇಕು ಅಂತ ವೇದ ತುಂಬಾನೇ ಪ್ರಯತ್ನ ಪಡ್ತಾ ಇರ್ತಾಳೆ. ಈ ಕಡೆ ವೇದಂಗೆ ನೋವು ಕೊಡ್ಬೇಕು, ವೇದ ಆ ಮನೆಯಿಂದನೂ ಬೀದಿಗೆ ಬೀಳ್ಬೇಕು, ಈ ಮನೆಯಿಂದನೂ ಬೀದಿಗೆ ಬಿದ್ದು ಕಷ್ಟ ಅನುಭವಿಸ್ಬೇಕು. ತನ್ನ ತಮ್ಮ ಹೇಗೆ ನರಳಿ ನರಳಿ ಸತ್ನೋ ಅದೇ ತರ ವೇದ ಕೂಡ ಜೀವನ ಪೂರ್ತಿ ನರಳಬೇಕು ಅಂತ ದೇವಕಿ ಎಲ್ಲ ಪ್ರಯತ್ನನೂ ಪಡ್ತಾ ಇರ್ತಾಳೆ. ಈ ಕಡೆ ಡಾಕ್ಟರ್ನ ಹೆದರಿಸಿ ಬೆದರಿಸಿ ನಿಜ ಹೇಳ್ತಿರೋ ಇಲ್ವೋ, ಇಲ್ಲ ಅಂದ್ರೆ ನಾನ್ ಕೊಟ್ಟಿರೋ ಲಂಚದ ವಿಷಯನ ಹಾಸ್ಪಿಟಲ್ ಕಮಿಟಿ ಅವರಿಗೆ ಹೇಳ್ಬೇಕಾ ಅಂತ ಭಯ ಪಡಿಸಿದಾಗ ಬೇರೆ ದಾರಿ ಇಲ್ಲದೆ ವೇದ ಬಂದಿದ್ಲು. ಇನ್ನೊಂದ್ಸರಿ ಸರಿಯಾಗಿ ನೆನಪು ಮಾಡ್ಕೊಳ್ಳಿ, ನೀವು ಆಕ್ಸಿಡೆಂಟ್ ಮಾಡಿರೋದ್ನ ಕಣ್ಣಾರೆ ನೋಡಿದೀರಾ ಅಮ್ಮ ಅಂತ ಆ ಪೇಷಂಟ್ ಹತ್ರ ಕೇಳ್ತಾ ಇದ್ರು ಅಂತ ವೇದ ಹೇಳ್ದ. ವೇದ ಅವ್ರ ಹತ್ರ ಕೇಳ್ತಿದ್ರು ಅಂತ ಡಾಕ್ಟರ್ ದೇವಕಿ ಹತ್ರ ಹೇಳಿದಾಗ, ಹೌದಾ, ಮುಂದೆ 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 ಏನಾಯ್ತು ಅಂತ ದೇವಕಿ ಮತ್ತೆ ಕೇಳ್ತಾರೆ. ಆಗ ವೇದ, ನಾನು ನೋಡಿದಾಗ ಆ ಕಪ್ಪು ಡ್ರೆಸ್ ಹಾಕೊಂಡು ಉದ್ದ ವ್ಯಕ್ತಿ ಇದ್ನಲ್ಲ, ಅದೇ ನಿಮ್ ಮನೇಲಿ ನೋಡಿದ್ನಲ್ಲ ಆ ವ್ಯಕ್ತಿ, ನೀನ್ ಮದುವೆ ಆಗ್ಬೇಕಾಗಿರೋ ಹುಡ್ಗನ್ನ ಹತ್ರ ಇದ್ದುದನ್ನ ನಾನ್ ನೋಡಿದೀನಿ, ನಾನ್ ನನ್ ಕಣ್ಣಾರೆ ನೋಡಿದೀನಿ, ನಾನ್ ನೋಡಿದೀನಿ, ನಾನ್ ನೋಡಿದೀನಿ ಅಂತ ಅವರಲ್ಲೇ ಪ್ರಜ್ಞೆ ತಪ್ಪಿದ್ರು ಅಂತ ಈ ಡಾಕ್ಟರ್ ದೇವಕಿ ಹತ್ರ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ದೇವಕಿಗೆ ಸ್ವಲ್ಪ ಸಮಾಧಾನ ಆಗತ್ತೆ. ಅಂದ್ರೆ ಆ ಯಮ್ಮ ಪದೇ ಪದೇ ಇದೇ ವಿಷಯನ ಹೇಳ್ತಿದಾರಂದ್ರೆ ನಿಜವಾಗ್ಲೂ ಆ ವಿಕ್ರಮೇ ಕೊಲೆ ಮಾಡಿರ್ತಾನೆ. ಆದ್ರೆ ಈ ಹಡಬಿ ವೇದಂಗೆ ವಿಕ್ರಮ್ ಕೊಲೆ ಮಾಡಿಲ್ಲ ಅಂತ ಯಾಕ ಅನಿಸ್ತಿದೆ? ಹೇಗಾದ್ರೂ ಮಾಡಿ ವಿಕ್ರಮ್ನ ಈ ಕೇಸಲ್ಲಿ ಬಚಾವ್ ಮಾಡಕ್ಕೆ ನೋಡ್ತಾ ಇದ್ದಾಳ. ಆದ್ರೆ ಈ ದೇವಕಿ ಇರೋ ತನಕ ಅದ್ ಮಾತ್ರ ಸಾಧ್ಯನೇ ಇಲ್ಲ. ವಿಕ್ರಮ್ಗೆ ಜೈಲಿಗೆ ಹಾಕೇ ಹಾಕಿಸ್ತೀನಿ, ಇದಕ್ಕೆಲ್ಲ ಕಾರಣ ಆ ವೇದ ಅಂತ ರೌಡಿ ದಾಮೋದರ್ ಮುಂದೆ ಸಾಬೀತ್ ಮಾಡಿದ್ರೆ ಮುಗೀತು, ಆ ಮನೆಯಲ್ಲೂ ಅವಳಿಗೆ ಉಳಿಗಾಲ ಇಲ್ವೇ ಇಲ್ಲ. ಇನ್ನು ಆ ರೌಡಿ ವಿಕ್ರಮ್ನ ವಹಿಸ್ಕೊಂಡಿದ್ದಕ್ಕೆ ಆ ಉಮನ್ ತಲೆ ಕೆಡ್ಸಿ ಆ ವೇದ ಆ ಮನೆಗೂ ಬರ್ದಿದ್ರೆ ಆಯ್ತು. ನಂತರ ಆ ಉಮಂಗೆ ವೇದನ್ ಮೇಲೆ ದ್ವೇಷ ಬೆಳೆಯುತ್ತೆ. ಈ ಕಡೆ ವೇದ ಬೀದಿ ಪಾಲಾಗತ್ತೆ. ನಂತರ ಅವಳಿಗೆ ಕೆರೆನೋ ಬಾವಿನೋ ಗತಿ, ಅದೊಂದೇ ಅವಳ ಮುಂದೆ ಇರೋ ದಾರಿ ಆಗತ್ತೆ. ಏ ಹಡಬೆ ವೇದ, ನನ್ ತಮ್ಮನ್ನೇ ಬಲಿ ತಗೊಂಡ್ಯಲ್ಲ, ಇನ್ ಮುಂದೆ ನೋಡ್ತಾ ಇರು ಈ ದೇವಕಿ ಆಟ ಇನ್ ಮುಂದೆ ಶುರುವಾಗತ್ತೆ ಅಂತ ದೇವಕಿ ತುಂಬಾನೇ ಖುಷಿಯಿಂದ ಇರ್ತಾಳೆ. ಇನ್ನೊಂದ್ ಕಡೆ ವಿಕ್ರಮ್ಗೋಸ್ಕರ ಇದ್ದರ್ ಬದ್ದರ್ ಎಲ್ರ ಹತ್ರನೂ 3 ವರ್ಷದ ಹಿಂದೆ ಆಗಿರೋ ಕೊಲೆ ಕೇಸಿನ ಬಗ್ಗೆ ತನಿಖೆ ಮಾಡ್ತಾ ಇರ್ತಾಳೆ. ಈ ಕಡೆ ಯಾರೇ ಕೇಳಿದ್ರು ನಾವು ನೋಡಿಲ್ಲ, ನಾವು ನೋಡಿಲ್ಲ ಅಂತ ಹೇಳ್ತಾನೆ ಇರ್ತಾರೆ. ಏನ್ ಮಾಡೋದು ಅಂತ ಗೊತ್ತಾಗದೆ ವೇದ ಮನೆಗ್ ಬಂದಾಗ ವಿಕ್ರಮ್ ಹಾಗೆ ಬಾಲಮುನ್ನ ತುಂಬಾ ಬೇಸರದಿಂದ ಮನೆ ಹೊರಗಡೆ ಗಾರ್ಡನ್ ಅಲ್ಲಿ ಕೂತ್ಕೊಂಡಿರ್ತಾರೆ. ವೇದ ಅಲ್ಲಿಗೆ ತುಂಬಾ ಚಿಂತೆಯಲ್ಲಿ ಬಂದಾಗ ಅತಿಗೆ ಏನಾಯ್ತು ಅಂತ ಹೇಳಿದಾಗ, ಎಲ್ಲ ಕಡೆ ವಿಚಾರಿಸ್ದೆ, ಆದ್ರೆ ವಿಕ್ರಮ್ ಪರವಾಗಿ ಯಾವ ಸಾಕ್ಷಿನೂ ಸಿಗ್ತಿಲ್ಲ, ತುಂಬಾ ಹಿಂದೆ ಆಗಿರೋದಲ್ವಾ ಅತಿಗೆ, ಹಾಗಾಗಿ ಇವಾಗ ಅದನ್ನೆಲ್ರು ಜನ ಮರ್ತಿರ್ತಾರೆ ಅಂತ ಮುನ್ನ ಹೇಳ್ತಾನೆ. ಅದನ್ನ ಕೇಳಿಸ್ಕೊಂಡು ಅಷ್ಟು ಸುಲಭವಾಗಿ ಕಣ್ಮುಂದೆ ಆಗಿರೋ ಆಕ್ಸಿಡೆಂಟ್ ನ ಯಾರು ಮರೆಯಲ್ಲ ಮುನ್ನ, ನನಗೆ ಇಲ್ಲಿ ಬೇರೆ ಏನೋ ಇದೆ ಅಂತ ಅನಿಸ್ತಿದೆ. ವಿಕ್ರಮ್ ನಿರಪರಾಧಿ ಅಂತ ಪ್ರೂವ್ ಮಾಡೋದಕ್ಕೆ ನಮ್ಗೆ ಯಾವ್ದಾದ್ರು ಒಂದು ಸಾಕ್ಷಿ ಬೇಕೇ ಬೇಕು. ಆದ್ರೆ ನಾನ್ ನೋಡಿರೋ ಮಟ್ಟಿಗೆ ಎಲ್ರುನು ವಿಕ್ರಮ್ ವಿರುದ್ಧವೇ ಮಾತಾಡ್ತಿದ್ದಾರೆ. ಇದನ್ನ ನೋಡಕ್ ಹೋದ್ರೆ ವಿಕ್ರಮೇ ಕೊಲೆ ಮಾಡಿದಾನೆ ಅನ್ನೋ ಪ್ರೂವ್ ಮಾಡಕ್ಕೆ ಯಾರೋ ಪ್ರಯತ್ನ ಪಟ್ಟಂಗಿದೆ. ವಿಕ್ರಮ್ ತಪ್ಪು ಮಾಡಿಲ್ಲ ಅಂದ್ರೆ ಬೇರೆ ಯಾರಾದ್ರೂ ತಪ್ಪು ಮಾಡ್ಲೇಬೇಕಲ್ವಾ? ಅವರನ್ನ ಉಳ್ಸೋದಕ್ಕೆ ವಿಕ್ರಮ್ನ ಬಲಿಪಶು ಮಾಡ್ತಿದ್ದಾರೆ ಅಂತ ನನಗನಿಸ್ತಿದೆ. ಆ ಮೂರನೇ ವ್ಯಕ್ತಿ ಯಾರು ಅಂತ ನಾವು ಬೇಗ ಕಂಡು ಹಿಡಿಬೇಕು. ಆವಾಗಲೇ ವಿಕ್ರಮ್ ಮುಂದು ಏನು ತಪ್ಪಿಲ್ಲ ಅಂತ ನಾವು ಪ್ರೂವ್ ಮಾಡೋಕೆ ಸಾಧ್ಯ ಅಂತ ವೇದ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ವಿಕ್ರಮ್ಗೆ ತುಂಬಾನೇ ಚಿಂತೆ ಶುರು ಆಗತ್ತೆ. ಅವನು ತಲೆಯೆಲ್ಲ ಹಿಚ್ಕೊಳ್ಳೋಕೆ ಶುರು ಮಾಡ್ತಾನೆ. ಆಗ ವೇದ ಬಂದು ವಿಕ್ರಮ್ ಹೆಗಲ ಮೇಲೆ ಕೈ ಇಟ್ಟು, ವಿಕ್ರಮ್ ಇಷ್ಟೊಂದು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ಕೊಲ್ಲಕ್ಕೆ 1000 ಕೈ ಇದ್ರೆ ಕಾಯೋದಕ್ಕೆ ಒಂದ್ ಕೈ ಆದ್ರೂ ಇದ್ದೇ ಇರುತ್ತೆ. ನೀನು ತಪ್ಪು ಮಾಡಿಲ್ಲ ಅಂದ್ರೆ ಆ ದೇವರೇ ಬಂದು ನಿನ್ ಪರವಾಗಿ ನಿಲ್ತಾನೆ, ನೀನೇನು ಯೋಚನೆ ಮಾಡ್ಬೇಡ. ಆದ್ರೆ ಒಂದು ಸರಿ ಯೋಚನೆ ಮಾಡು ವಿಕ್ರಮ್, ಆವತ್ತು ಇದನ್ನೆಲ್ಲ ನೋಡ್ತಾ ಇರೋ ಯಾವ್ದಾದ್ರೂ ಒಬ್ಬ ವ್ಯಕ್ತಿ ಇದ್ದೇ ಇರ್ತಾನೆ. ನೀನ್ ಕೊಲೆ ಮಾಡಿದೀನಿ ಅಂತ ಹೇಳೋದಕ್ಕೆ 100 ಜನ ಇದ್ರೆ ನೀನ್ ಯಾವ ತಪ್ಪು ಮಾಡಿಲ್ಲ ಅಂತ ಹೇಳೋದಕ್ಕೆ ಒಬ್ಬ ಆದ್ರೂ ವ್ಯಕ್ತಿ ಇದ್ದೇ ಇರ್ತಾನಲ್ವಾ? ಸರಿಯಾಗಿ ಯೋಚನೆ ಮಾಡು. ನನ್ಗೆ ಗೊತ್ತು ಅಷ್ಟು ಹಿಂದೆ ನಡೆದಿರೋ ಘಟನೆನ ಮತ್ತೆ ರೀಕಾಲ್ ಮಾಡ್ಕೊಳ್ಳೋದು ತುಂಬಾನೇ ಕಷ್ಟ ಅಂತ, ಆದ್ರೆ ಇದನ್ ಬಿಟ್ಟು ಬೇರೆ ದಾರಿ ಇಲ್ಲ ವಿಕ್ರಮ್. ನಿನ್ ತಪ್ಪೇನೂ ಇಲ್ಲ ಅಂತ ನಾನು ಸಾಬೀತ್ ಮಾಡ್ಲೇಬೇಕು. ಇದು ನನ್ನ ಅಳಿವು ಉಳಿವಿನ ಪ್ರಶ್ನೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ತುಂಬಾ ನಿಧಾನಕ್ಕೆ ಕೂತ್ಕೊಂಡು ಯೋಚನೆ ಮಾಡು, ಒಂದೊಂದೇ ಕ್ಷಣಗಳನ್ನ ಮೆಲ್ಕ್ ಹಾಕು, ಆವಾಗ ನಿನ್ಗೇನಾದ್ರೂ ಒಂದ್ ದಾರಿ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ವೇದ ಹೊರಟೋಗ್ತಾಳೆ. ಈ ಕಡೆ ಅಣ್ಣ ಇವಾಗ ಏನಣ್ಣ ಮಾಡೋದು, ಅತ್ತಿಗೆ ಪಡ್ತಿರೋ ಕಷ್ಟನ ನನ್ನ ಕೈಯಿಂದ ನೋಡಕ್ ಆಗ್ತಿಲ್ಲ ಅಂತ ಮುನ್ನ ಹೇಳಿದಾಗ ಬಾಲ ಕೂಡ ಹೌದು, ಹೇಗಾದ್ರೂ ಮಾಡಿ ಅತ್ತಿಗೆಗೆ ಸಹಾಯ ಮಾಡ್ಲೇಬೇಕು ಅಂತ ಬಾಲ ಹೇಳ್ತಾನೆ. ಸಹಾಯ ಅಂದ್ರೆ ಹೇಗೋ ಮಾಡೋದು, ನಿನ್ನೆ ಮೊನ್ನೆ ಆಗಿರೋದಾದ್ರೆ ಏನಾದ್ರೂ ಮಾಡಿ ಸಾಕ್ಷಿನ ಹುಡ್ಕೋಬಹುದಾ, ಆದ್ರೆ ಇದು 3-4 ವರ್ಷದ ಹಿಂದೆ ನಡೆದಿರೋ ಕೇಸ್ ಕಂಡ್ರೋ, ಇವಾಗ ಇದಕ್ಕೆ ಸಾಕ್ಷಿ ಬೇಕು ಅಂದ್ರೆ ಎಲ್ಲಿಂದ ತರೋದು? ದುರಾದೃಷ್ಟಕ್ಕೆ ಅದು ನನ್ನ ತಲೆಗೆ ಬಂದು ಕೂತಿದೆ. ನನ್ನ ಕೈಯಿಂದ ಇಲ್ಲಿ ತನಕ ಯಾವ್ದು ತಪ್ಪಾಗ್ಲೇ ಇಲ್ಲ. ತಪ್ಪಾಗಿದ್ದಂದ್ರೆ ಆವತ್ತು ಆ ವ್ಯಕ್ತಿ ಸಾಯ್ತಾ ಇರುವಾಗ ರೋಡಲ್ಲೇ ಬಿಟ್ಟು ನಾನು ಅಲ್ಲಿಂದ ಹೋಗಿದ್ದು. ಆದ್ರೆ ನಾನ್ ಮಾಡಿರೋ ಅಷ್ಟು ಅದು ಒಂದು ತಪ್ಪು ನನ್ನ ಜೀವನದ ಇಷ್ಟು ದೊಡ್ಡ ಸಮಸ್ಯೆ ಆಗುತ್ತೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಅಂತ ವಿಕ್ರಮ್ ತುಂಬಾ ಚಿಂತೆಯಿಂದ ಮತ್ತೆ ಹೋಗಿ ಕೂರ್ತಾನೆ. ಆಗ ಅಣ್ಣ ನೀನೇನು ಚಿಂತೆ ಮಾಡ್ಬೇಡ ಅಣ್ಣ, ನಿನ್ ಒಳ್ಳೆತನಕ್ಕೆ ಅತ್ತಿಗೆ ಹೇಳ್ದಂಗೆ ಒಂದಲ್ಲ ಒಂದು ಸಾಕ್ಷಿ ಸಿಕ್ಕೇ ಸಿಗುತ್ತೆ, ನಿನ್ ಜೊತೆಗೆ ನಾವೆಲ್ರೂ ಇದೀವಿ ಅಂತ ಬಾಲ ಮುನ್ನ ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಇಲ್ಲ ಕಣ್ರೋ, ವೇದಂಗೆ ಅವ್ರ ಅಮ್ಮ ಪಪ್ಪ ಅಂದ್ರೆ ಎಷ್ಟೊಂದು ಪ್ರೀತಿ ಅಂತ ನಿಮ್ಗೆ ಗೊತ್ತು. ಈಗ ನನ್ ಕಾರಣಕ್ಕೆ ಅವರಿಬ್ರು ದೂರ ಆಗಿದ್ದಾರೆ, ಅವರಿಬ್ರು ಹತ್ರ ಆಗ್ಬೇಕು ಅಂದ್ರೆ ಇದ್ರಲ್ಲಿ ನನ್ ತಪ್ಪೇನು ಇಲ್ಲ ಅಂತ ನಾನ್ ಸಾಬೀತ್ ಮಾಡ್ಲೇಬೇಕು ಅಂತ ವಿಕ್ರಮ್ ಮತ್ತೆ ಗಟ್ಟಿ ನಿರ್ಧಾರ ಮಾಡ್ತಾನೆ. ಅದನ್ನ ಕೇಳಿಸ್ಕೊಂಡು ಬಾಲಮುನ್ನಂಗೂ ತುಂಬಾನೇ ಖುಷಿ ಆಗುತ್ತೆ. ಸರಿ ಆಯ್ತಣ್ಣ, ಅದೇನಾದ್ರೂ ಪರವಾಗಿಲ್ಲ, ಆಕಾಶ ಭೂಮಿ ಒಂದಾದ್ರೂ ಪರವಾಗಿಲ್ಲ, ನಿನ್ನನ್ನ ನಿರಪರಾಧಿ ಅಂತ ಪ್ರೂವ್ ಮಾಡೇ ಮಾಡೋಣ ಅಂತ ವಿಕ್ರಮ್ಗೆ ಸಾಥ್ ಕೊಡ್ತಾರೆ ಬಾಲಮುನ್ನ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋ ನೋಡಿದವರೆಲ್ಲರೂ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಅದರಿಂದ ನನಗೆ ತುಂಬಾನೇ ಸಹಾಯ ಆಗುತ್ತೆ. ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ, ಅಲ್ಲಿ ತನಕ take care, bye bye friend.